ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತಿದ್ದೀನಿ. ಕ ಅದೇ ಕಂಟಿನ್ಯೂ ಲಾಗ್ ಕಂಟಿನ್ಯೂ ಆಗಿರುತ್ತೆ. ಫ್ಯಾಮಿಲಿಯಲ್ಲೇ ಗೆಟ್ ಟುಗೆದರ್ ಫಂಕ್ಷನ್ ಅನ್ನಲ್ವಾ, ಅದೇ ನೋಡ್ತಾ ಇರ್ಬೋದು. ಈ ಫಂಕ್ಷನ್ ಪಿಕ್ಗಳು ಒಂದು ಸ್ವಲ್ಪ ಆ್ಯಡ್ ಮಾಡ್ತಾ ಇದ್ದೀನಿ ನಾನು.
எப்போ போடுற? எப்போ அப்லோட் ஆகுதா?
இந்த ட்ரை ஜாமுன் நாங்கள் தான் பண்ணிருந்து எப்படி இருக்குது?
ವೆಜ್ ನಾನ್ ವೆಜ್ ಎರಡು ಇದೆ. ಹೌದಲ್ಲ, ಅಲ್ಲೇನ್ ತಂದಿವಲ್ಲ.
ಹಾಂ, ಹಂಗೆ ನಿಮ್ದೆಲ್ಲ ಫೇಸ್ ತೋರ್ಸೋಣ. ಡ್ರೈ ಜಾಮೂನ್ ಬಡ್ಸರ್ ಇವರು, ಇದೇನು ಬದ್ನೆಕಾಯಿ ಬಡ್ಸರ್ ಇವರು.
ಬದನೆಕಾಯಿ.
ಹಂಗೆ ಮುಂಜಿ ಕಟ್ರಿ.
கோழி அறுபத்தஞ்சு வேணுமா? வாங்க வா. இந்தா இப்படி கேட்ச் பிடி.
Chicken kebab,
Okay hello boss, card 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 card.
mutton biryani ಮಾಮ
ಹಾಂ, ಮಟನ್ ಬಿರಿಯಾನಿ. ಏನು ರೀಲ್ಸ್ ಮಾಡಿ ನಮ್ಮ ಗೀತಾ ಅವರು ಸ್ವಲ್ಪ ಎಲ್ಲ ರೀಲ್ಸ್ ಮಾಡ್ತಿದ್ದಾರೆ.
ಎರ್ತೆ ರೀಲ್ಸ್ ಎಲ್ಲ ಯೂಟ್ಯೂಬ್ ಯೂಟ್ಯೂಬ್
ಒಳ್ಳೆ ಒಳ್ಳೆ ಯೂಟ್ಯೂಬ ಒಳ್ಳೆ ಒಳ್ಳೆ ತುಂಡುಗಳು ಇದಾವೆ ಇದರಲ್ಲಿ.
ಮೆನು.
தட்டில் மீதி இருக்கக்கூடாது பாரு, வருவோமே நாங்கள்.
ಇನ್ನೊಂದು ಪೀಸ್ ಬೇಡ ಮಾಮ, போட்டுக்கிறேன். ಎಟ್ಕೋ ಓಕೆ ವಾಮ. ಚಿಕನ್ ಅರವತ್ತಂಜು.
ಅಯ್ಯೋ, ಸರಿವೇ ತರல வெகிலுக்கு.
இப்படி இந்த பக்கம் வா. இந்தாடா.
அந்த நெகில் எப்படிங்க மாமா ஒரு பவுல்?
ஆ இரு இரு, இங்கே எடு. அப்படி பிடிக்கிறியா? இரு ஒரு நிமிஷம். தடு தடு. ಈಗ இந்தாடா.
ಹಾಂ, ನೋಡ್ತಾ ಇರ್ಬೋದು, ಎಲ್ಲ ಮುಗೀತು. ಇನ್ನೇನು ಊಟ ಮಾಡ್ತಾ ಇದ್ದೀವಿ. ಊಟ ಮಾಡೋದಕ್ಕಿಂತ ಮುಂಚೆನೇ ನಾವೆಲ್ಲ ಫ್ರೂಟ್ ಕಸ್ಟರ್ಡ್ ಸ್ಯಾಲೆಡ್ ತಿಂತಿದ್ವಿ. ಅದಂತೂ ಸಿಕ್ಕಾಪಟ್ಟೆ ಟೇಸ್ಟ್ ಆಗಿಬಿಟ್ಟಿತ್ತು, ತುಂಬ ಚೆನ್ನಾಗಿತ್ತು. ಹಾಗಾಗಿ ಫಸ್ಟ್ ಎಲ್ಲ ಅದನ್ನೇ ತಿಂದ್ಬಿಟ್ಟು ಆಮೇಲೆ ಊಟ ಮಾಡ್ತಿದ್ದೀವಿ. ಅದು ನಮ್ಮ ಅಕ್ಕರದ್ದು ಶಾಪ್ ಇದೆ, ಜ್ಯೂಸ್ ಸ್ಟಾಲು. ಅದರಲ್ಲಿ ಅವರು ಫೇಮಸ್ ಅಂದರೆ ಫ್ರೂಟ್ ಸ್ಯಾಲೆಡೇ. ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ತುಂಬ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು ಮಾತ್ರ. ಅದನ್ನೆಲ್ಲ ತಿಂದಾಗಿದ್ಮೇಲೆ ಊಟ ಮಾಡ್ಕೊತಾ ಇದ್ದೀವಿ ನಾವು.
ಹಾಂ, ಇನ್ನೇನು ಫಂಕ್ಷನ್ ಎಲ್ಲ ಮುಗೀತು, ಮತ್ತೆ ಮನೆಗೆ ಬಂದ್ವಿ. ಮನೆಗೆ ಬಂದಿದ್ಮೇಲೆ ಮತ್ತೆ ಅದೇ ಸ್ಟಾರ್ಟು ಕೆಲಸ ಮಾಡೋದು. ನಾನು ಫಂಕ್ಷನ್ಗೆ ಹೋಗೋದಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಯಾರೆಲ್ಲ ವಿಡಿಯೋ ನೋಡಿಲ್ಲ ಅಂತೇಳ್ಬಿಟ್ಟು. ಆ ಫಂಕ್ಷನ್ ಮುಗಿಯೋದಕ್ಕಿಂತ ಮುಂಚೆ ಏನು ಇತ್ತೋ ರೊಟೀನು ಅದೇ ಥರನೇ ಮತ್ತೆ ಸ್ಟಾರ್ಟು. ಮತ್ತು ಇನ್ನೇನು ಅಡುಗೆ ಮಾಡು, ಜ್ಯುವೆಲ್ಲರಿ ಹಾಕ್ಕೊಂಡು ಹೋಗಿದ್ವಲ್ಲ ಅದನ್ನೆಲ್ಲ ಬಿಚ್ಚಿಡು, ಅದು ಇದು ಅಂತೇಳಿ ಮತ್ತೆ ಅದೇ ಕೆಲಸಗಳು. ಆ ಫಂಕ್ಷನ್ ಇರಬೇಕಾದ್ರೆ ನಾಳೆ ಏನು ಯಾವುದು ರೆಡಿ ಆಗೋದು ಅಂತೇಳಿ ಅದಕ್ಕೊಂದು ಪ್ರಿಪ್ರೇಷನ್ ಮಾಡ್ಕೊತಾ ಇರ್ತೀವಲ್ಲ. ಫಂಕ್ಷನ್ ಮುಗ್ದಾಗಿದ್ಮೇಲೆ ಅದನ್ನೆಲ್ಲ ಸೇಫಾಗಿ ಬಿಚ್ಚಿಡೋದು ಒಂದು ಆಗಿರುತ್ತೆ ಅಲ್ವಾ ಕೆಲಸ. ಇಲ್ಲಿ ನೋಡ್ರಿ ಅದೇ ನಡೀತಾ ಇದೆ, ನಮ್ಮ ಅಕ್ಕರು ಅದನ್ನೇ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲ ಅವ್ರವ್ರದ್ದು ಒಂದೊಂದು ಕೆಲಸಗಳು ಮಾಡ್ಕೊತಿದ್ದಾರೆ. ನಮ್ಮ ದೊಡ್ಡಮ್ಮಗಂತೂ ಅಡುಗೆ ಮಾಡಿ ಕೆಲಸ ಮಾಡಿ ಫುಲ್ ಸುಸ್ತು, ಒಂದು ಸ್ವಲ್ಪ ರೆಸ್ಟ್ ಮಾಡ್ತಿದ್ದಾರೆ. ಇಲ್ಲಿ ಎಲ್ಲ ಒಂದು ಸ್ವಲ್ಪ ಜಾಲಿ ಜಾಲಿಯಾಗಿ ಎಲ್ಲರೂ ಸೇರಿ ಮಾತಾಡ್ತಾ ಇದ್ದಾರೆ. ಎಲ್ಲ ಒಂದೇ ಸರಿಗೆ ಇಷ್ಟೊಂದು ಜನ ಜೊತೆಗೆ ಇದ್ಬಿಟ್ಟು ಮತ್ತೆ ಅವ್ರವ್ರ ಮನೆಗೆ ಹೋಗ್ಬಿಟ್ಟು ಮತ್ತೆ ಡೈಲಿ ರೊಟೀನ್ ಸ್ಟಾರ್ಟ್ ಆಗೋಕ್ಕೆ ಎಷ್ಟು ದಿನ ಬೇಕಾಗುತ್ತೆ ನಿಮಗೆ? ನೀವು ಕಮೆಂಟಲ್ಲಿ ತಿಳಿಸ್ರಿ. ನನಗಂತೂ ಎರಡು ದಿನ ಬೇಕಾಗಿತ್ತು. ಎರಡು ದಿನ ನನಗೆ ಅದನ್ನು ಮರೆಯೋಕ್ಕೆ ಆಗಲಿಲ್ಲ, ಏನು ಕೆಲಸನೂ ಮಾಡೋಕ್ಕಾಗಿಲ್ಲ. ಎರಡು ದಿನ ಆಗಿದ್ಮೇಲೆ ಮತ್ತೆ ನನ್ನ ಲೈಫ್ ಡೈಲಿ ರೊಟೀನ್ಗೆ ಸ್ಟಾರ್ಟ್ ಆಗಿದ್ದು. ಅದೇ ರೀತಿ ನಿಮಗೂ ಅನ್ನಿಸ್ತೈತಾ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ. ಯಾವ ರೂಮಲ್ಲಿ ನೋಡಿದ್ರೂ ತುಂಬ ಜನ ಜನ ಜನ, ಅವ್ರವ್ರ ಬ್ಯಾಚು ಯಾವ್ಯಾವ ಹುಡುಗಿಯರೆಲ್ಲ ಒಂದು ಬ್ಯಾಚ್ ಆದರೆ ಈ ಮಕ್ಕಳೆಲ್ಲ ನೋಡ್ತಾ ಇರ್ಬೋದು, ಈ ಮಕ್ಕಳದೇ ಒಂದು ಬ್ಯಾಚು, ಇದಕ್ಕಿಂತ ಪುಟ್ಟ ಪುಟಾಣಿ ಮಕ್ಳುಗಳ್ದು ಇನ್ನೊಂದು ಬ್ಯಾಚು. ಮತ್ತು ಇಲ್ಲಿ ನೋಡ್ತಾ ಇರ್ಬೋದು ಹೊರಗೆಲ್ಲ ನಮ್ಮ ಮಾವರು, ನಮ್ಮ ಮನೆಯವರು ಅವರೆಲ್ಲ ನಿಂತ್ಕೊಂಡು, ನಮ್ಮ ತಮ್ಮ ಇವರೆಲ್ಲ ಯಾವ ಥರ ಮೀಟಿಂಗ್ ಹೊಡಿತಿದ್ದಾರೆ. ಒಟ್ಟು ಅವ್ರವ್ರ ಬ್ಯಾಚ್ ಎಲ್ಲೆಲ್ಲಿ ಏನೇನಿದೆ ಅವ್ರವರೇ ಕವರ್ ಆಗಿಬಿಡ್ತಾರೆ. ಎಲ್ಲ ಸೇರಿಕೊಂಡು ಎಲ್ಲ ಜಾಲಿ ಜಾಲಿಯಾಗಿ ಇನ್ನೇನು ಇವತ್ತಿನ ನೈಟು ಇದೇ ಥರ ಹೋಯ್ತು. ಮತ್ತು ನಾಳೆ ಬೆಳಗ್ಗೆಂದು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ವೀಡಿಯೋದಲ್ಲೇ. ಇವತ್ತು ಫಂಕ್ಷನ್ ಆಗಿದ್ದ ನೈಟು ಇದು. ಇನ್ನೇನು ಎಲ್ಲ ಊಟ ಎಲ್ಲ ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಏನೇನಿದೆ ಮಾಡಿದ್ವಿ. ಮತ್ತು ಬೆಳಗ್ಗೆ ಇದು ಬೆಳಗ್ಗೆ ಮಾರನೇ ದಿನ ಬೆಳಗ್ಗೆ ಫಂಕ್ಷನ್ ಆಗಿ ಮಾರನೇ ದಿನ ಬೆಳಗ್ಗೆ ತಿಂಡಿಗೆ ಮಂಡಕ್ಕಿ ಆಮೇಲೆ ಮಿರ್ಚಿ ಮಾಡ್ತಿದ್ರು. ಇಲ್ಲೆಲ್ಲ ರೆಡಿ ಮಾಡಿಕೊಡ್ತಿದ್ದಾರೆ. ಇಲ್ಲಿ ನಮ್ಮ ದೊಡ್ಡಮ್ಮ ನೋಡ್ತಾ ಇರ್ಬೋದು, ಸೂಪರಾಗಿ ಮಿರ್ಚಿ ಮಾಡ್ತಿದ್ದಾರೆ. ಇಲ್ಲಿ ನಮ್ಮ ಅತ್ತಿಗೆ ಅಂತೂ ಬಿಸಿ ಬಿಸಿಯಾಗಿ ಸೂಪರಾಗಿ ಕಾಫಿ ಮಾಡ್ತಿದ್ದಾರೆ. ಮಿರ್ಚಿ ಅಂತೂ ಸಖತ್ತಾಗಿ ಮಾಡ್ತಾರೆ ನಮ್ಮ ದೊಡ್ಡಮ್ಮ, ಎಲ್ಲನೂ ಚೆನ್ನಾಗಿ ಮಾಡ್ತಾರೆ. ಬಟ್ ಮಿರ್ಚಿ ಮಂಡಕ್ಕಿ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ನಮಗೆಲ್ಲ ಅದನ್ನು ಮಾ ಆ ಟೇಸ್ಟಲ್ಲಿ ಮಾಡೋಕ್ಕೆ ಬರೋಂಗಿಲ್ಲ. ಅಲ್ಲಿ ಹೋಗಿದ್ಮೇಲೆ ಅದಂತೂ ಕಂಪಲ್ಸರಿಯಾಗಿ ಟಿಫನ್ಗೆ ಮಾಡೇ ಮಾಡ್ತಾರೆ ಯಾವತ್ತಾದರೂ ಒಂದಿನ. ಮಂಡಕ್ಕಿ ಬಜ್ಜಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಬಜ್ಜಿ ಅಂತೇಳ್ಬಿಟ್ಟು. ಮಂಡಕ್ಕಿ ಬಜ್ಜಿ ಇಷ್ಟ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ ನೋಡುವ.
ಬೆಳಗ್ಗೆ ಟಿಫನ್ ಎಲ್ಲ ಮುಗ್ದಿದ ಮೇಲೆ ಮತ್ತೆ ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಮ್ಮ ಅಕ್ಕನ ಮಗಳು ನೋಡ್ರಿ ಹೇಗೆ ನಾಚ್ಕೊಂಡು ಹೋಗ್ತಾ ಇದ್ದಾಳೆ. ಇಲ್ಲಿ ನನ್ನ favourite ಇದು ಚಿಕನ್ ಕಲ್ಗರ್ಗ, ಇದು ನನಗೆ ತುಂಬ ಇಷ್ಟ.
My favourite dish chicken ಕಲ್ಗರ್ಗ.
ಈಗ ನಮ್ಮ ದೊಡ್ಡಮ್ಮ ಮಾಡ್ತಾ ಇದ್ದಾರೆ. ನಾನಂತೂ ಏನೂ ಕೆಲಸ ಮಾಡಿಲ್ದಂಗೆ ಬರೀ ವೀಡಿಯೋ ತಕ್ಕೊಂತ ತಿರುಗಾಡ್ತಿದ್ದೀನಿ. ಅಂದರೆ ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಸಪೋರ್ಟ್ ಮಾಡಿದ್ರು ನನಗೆ ವೀಡಿಯೋ ಮಾಡ್ತಿರೋದಕ್ಕೆ, ನಾನು ಯೂಟ್ಯೂಬ್ ಮಾಡ್ತಿರೋದಕ್ಕೆ. ಯಾರು ಏನು ಇಲ್ದಂಗೆ ಎಲ್ರಿಗೂ ಖುಷಿಯಿಂದ ನನಗೆ ತುಂಬ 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 ಸಪೋರ್ಟ್ ಮಾಡಿದ್ರು ನಮ್ಮ ಫ್ಯಾಮಿಲಿಯಲ್ಲಿ. ಅದೇ ರೀತಿ ನೀವು ಯಾರಿಗಾದರೂ ಈ ಥರ ಏನಾದರೂ ಇರೋರಿಗೆ ನಿಮ್ಮ ಫ್ಯಾಮಿಲಿಯಲ್ಲಿ ಎಷ್ಟು ಸಪೋರ್ಟ್ ಮಾಡ್ತಾರೋ ಮರೀದೆ ನನಗೆ ಕಮೆಂಟ್ ಮಾಡಿ. ನಮ್ಮ ದೊಡ್ಡಮ್ಮ ghee rice, fish fry, mutton ಸಾರು, ಚಿಕನ್ ಗ್ರೇವಿ, ಅದಾಗಿದ್ಮೇಲೆ ಮೊಸರು ಪಚ್ಚಡಿ ಎಲ್ಲ ಮಾಡಿದರು. ನೋಡ್ತಾ ಇರ್ಬೋದು ಎಷ್ಟು ದೊಡ್ಡ ಫ್ಯಾಮಿಲಿ ನಮ್ಮದು. ಎಲ್ಲರೂ ಇನ್ನೇನು ಊಟ ಮಾಡಿ ನಾವು ಹೊರಡ್ತಾ ಇದ್ದೀವಿ ಇವತ್ತೇ ಊರಿಗೆ. ಎಲ್ಲ ಇವತ್ತೊಂದು ಸ್ವಲ್ಪ ಅರ್ಧ ಜನ ಹೋಗ್ತಾ ಇದ್ದೀವಿ. ನಾನು ಬಂದು ಒಂದು ವಾರನೇ ಆಯಿತು, ನಿಮಗೆಲ್ಲ ಗೊತ್ತಿರುವ ಹಾಗೆ. ಇವತ್ತು ನಾನು ಊರಿಗೆ ಹೊರಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟೇ ನೋಡಿ. ತುಂಬ ಖುಷಿ ಖುಷಿಯಿಂದ ಎಲ್ಲರೂ ಒಟ್ಟಿಗೆ ಈ ಥರ ಊಟ ಮಾಡೋದು, ಎಲ್ಲರೂ ಒಟ್ಟಿಗೆ ಇರೋದು. ಮತ್ತು ನೆಕ್ಸ್ಟ್ ಯಾವ ಫಂಕ್ಷನಿಗೆ ಮತ್ತೆ ನಾವೆಲ್ಲ ಸೇರ್ತೀವಿ ಅಂತ ಹೇಳ್ಬಿಟ್ಟು ನಾನು ತಪ್ಪದೆ ನಿಮಗೆ ವಿಡಿಯೋ ಶೇರ್ ಮಾಡ್ತೀನಿ. ಆದಷ್ಟು ಗೀತಾ ಫ್ಯಾಮಿಲಿ ಚಾನಲ್ ಚಾನಲನ್ನು ಸಪೋರ್ಟ್ ಮಾಡಿ, ಆ ವಿಡಿಯೋ ನೋಡ್ತಾನೆ ಇರ್ರಿ. ಹಾಗೆ ನಮ್ಮ ಫ್ಯಾಮಿಲಿಯನ್ನು ಎಲ್ಲರೂ ನೋಡಿರಿ. ಇವರೆಲ್ಲ ನಮ್ಮ ಅತ್ತೆ, ನಮ್ಮ ನಾದಿನಿ, ನಮ್ಮ ಅಂಕಲು, ಆಂಟಿ ಪ್ರತಿಯೊಬ್ಬರು ಇದ್ದಾರೆ ಎಲ್ಲ ಇದರಲ್ಲಿ.
ಮೆಲು. ಸುಜನಕ.